ಹಾಯ್ ಹಲೋ ನಮಸ್ತೆ ಮಾತೆರಿಗ್ಲ. ಇನಿ ಅಂಕುಲ್ ಪಿದಾಡ್ದಿನಿ ಪೊಳಲಿ ದೇವಸ್ಥಾನಗ್. ಇನಿ ಪೊಳಲಿ ದೇವಸ್ಥಾನದ ಕೊಡಿ ಏರ್ದಾಂಡ್ ಇತ್ತ ಎಂಕುಲ್ ಬಯ್ಯದ ಪುರ್ತುಗೆ ಅಲ್ಲ ಅಮ್ಮಲ ಅಡಿಗೆ ದೇವಸ್ಥಾನಗ್ ಪೋವೊಂದುಲ್ಲ. ಏರ್ ಮಾತ ಯೂಟ್ಯೂಬ್ ಚಾನೆಲ್ ಸುರುಕಾದು ತೂವೊಂದುಲ್ಲರ ಪ್ಲೀಸ್ ಪೋದು ಸಬ್ಸ್ಕ್ರೈಬ್ ಮನ್ಪ್ಲೆ. ರಿಕ್ಷಾ ಜೊತೆದು ಎಂಕುಲು ಇತ್ತೆ ಪೊಳಲಿ ದೇವಸ್ಥಾನಗ್ ಪೋವೊಂದುಲ್ಲ. ಒಂಜಿ ಬ್ರಿಡ್ಜ್ ತಿಕ್ಕುಂಡು ನಮಕ್ ಮುಲ್ಪ ಪೋನಾಗ, ಐಡ್ದ್ ಬೊಕ್ಕ ಅವು ಕ್ರಾಸ್ ಆಂಡ ಪೊಳಲಿ ದೇವಸ್ಥಾನ ತೂವರೆ ತಿಕ್ಕುಂಡು. ಉಂದು ಡ್ಯಾಮ್ ಕಡತುದು ಬೊಕ್ಕ ಪುರಾಲು ಪೋಪುಂಡು. ಏತ್ ಮಲ್ಲ ಡ್ಯಾಮ್ ಎಂಕಲ್ನ ಊರ್ದ. ಉಂದು ನದಿ ಫಲ್ಗುನಿ, ಫಲ್ಗುನಿ ನದಿ ತ ಡ್ಯಾಮ್ ತೂಲೆ. ಉಂದೊಂಜಿ ಬ್ರಿಡ್ಜ್ ಆಯಿನೆಡ್ದಾತ್ರ ಎಂಕ್ಲೆಗ್ ಪೋಯೆರೆಲ ಈಸಿ ಆಂಡ್. ಇಜ್ಜಿಂಡ ದುಂಬು ಮಾತ ಎಂಕುಲು ನಡ್ತೊಂದು ಪೋಂತ ಪುರಾಲಿಗ್ ತಿರ್ತಿರ್ದು. ಇತ್ತೆ ರಪಕ್ಕ ಪೋಲಿ ಎಂಕ್ಲೆ ನಡ್ತೊಂದು ಬೇಗ ಪೋಲಿ. ಬಟ್ ಒಂಜಿ ವ್ಯವಸ್ಥೆ ಆವೊಡು ದಾದ ಪಂಡ ವೆಹಿಕಲ್ಲ ಬರ್ಪುಲಕ. ಸನ್ಸೆಟ್ ಆಪುನ ಪೊರ್ತು ಬ್ರಿಡ್ಜ್ ನೆಟೆರ್ದ್ ಬಾರಿ ಶೋಕ್ ತೋಜುಂಡು. ನಡ್ತೊಂದು ಪೋಯೆರೆ ಒಂಚೂರು ಜಾಗ್ರತೆ ಪೋಡು. ಬಲ್ಲೆ ಮಾತ ಕಟ್ತುದೆರ್ ಸೋಕುಡು ಜಾತ್ರೆಗತ. ಎಕ್ಸ್ಪೀರಿಯನ್ಸ್ ನಡ್ತೊಂದು ಪೋಪುನ, ನಡ್ತೊಂದು ಪೋಪುನ ಎಂಚ ಆಪುಂಡು ನಡ್ತೊಂದು ಪೋಯೆರೆ? ಅಂದ್ ಬಯ್ಯಡೆ ಡ್ಯಾಮ್.
ಖುಷಿ ಆಪುಂಡು ಪೋರೆ.
ತುಂಟಂದಿತ್ತೇರು ಮುಲ್ಪ ಶೋಕು ಉಂದು ಮಣ್ಣು ಗಿಡಕ್ಕೆ ಮಾತ್ರ ಎಡ್ಡೆ. ಎನ್ನ ಮದರ್ ಇಂಡಿಯಾಡಕ್ಕೆ ಏನುವೆ ತುಂಟನ್ ಬಂಡದ ದಾದೆಮ್ಮ ತುಂಟನ್ ಬಂಡ.
ಪಂಡ ತುಂಟನ್ ಬಂಡ ಮಣ್ಣದ ಸುತ್ತ ನಡು ಕನಕದ ಬೀಜಕರೆ ಬೊಕ್ಕ ದಾಲ ಕಸ ಕಡ್ಡಿ ಪಾಡ್ದು.
ಹ್ಮ್. ಹ್ಮ್. ಹ್ಮ್, ಕಸ ಕಡ್ಡಿ ಬೇಡ, ಪ್ಲಾಸ್ಟಿಕ್.
ಪಾಡಲಿ ಪಾಡಲಿ ಎಡ್ಡೆ ತುಂಟನ್ ಬೋಡಂಡ ಪಾಡ್ರೆ.
ಪ್ಲಾಸ್ಟಿಕ್ ಪಾಡುಜೆರ್.
ಪಾಡ್ರೆ.
ಹಾ.
ಪಾಡ್ರೆ.
ಹಾ, ಬೊಕ್ಕ ಮರ ಬೊಕ್ಕ ಒಂದು ನುಂಗುದಿನ ಅವು ಬಿಜಿಕ್ರೆ ಅವೇನು ಮಾತ ಪಾಡು ಪಾಡ್ದು ಪಾಡ್ದು.
ಗೊಬ್ಬರ. ನುಂಗುದಿನ. ಪಾಡು. ಪಾಡ್ದು ಬೊಕ್ಕ ಸುತ್ತ ಮಣ್ಣು ಪಾಡು.
ಹ್ಮ್.
ಬೊಕ್ಕ ಬಣ್ಣ ಮಣ್ಣು ಪಾಡ್ದು ಬೇದು ಬಿಡು.
ಹ್ಮ್. ಹ್ಮ್.
ಮಲ್ಲ ಮಿತ್ತರ ಒಂದು ಮಲ್ಪೊಡು. ರಾಶಿ ಮಲ್ತುದು ಸುಕೊರು.
ಶುಕರು ಅವು ಪೊತ್ತುದು ಪೊತ್ತು ಪೊತ್ತುದು ಮಣ್ಣು ಕೆಂಪ ಐಡ್ ಬೊಕ್ಕ
ಕೆಂಪಾಪುಂಡು. ಸುತ್ತ ಕೂಡ ಮಣ್ಣು ಪಾಡು.
ಹ್ಮ್.
ಅವು ತೋಜರೆ ಬಲ್ಲಿ ಎಂಚಿನ ಮರತ್ತ ಬೀಜಗಳ ತೋಜರೆ ಬಲ್ಲಿ ಇಲ್ಲಿ ಮಣ್ಣು ಪಾಡು.
ಹ್ಮ್.
ಪೊತ್ತ ಮಣ್ಣಾಗ.
ಹ್ಮ್.
ಅದಕ್ಕೆ ಅವು ತೆಕ್ಕೊಂಡದ ಅವೇ ಸುಂಟನ್.
ಅವೇನು ಅವೇನೇನಕ್ಕೆ ಯೂಸ್ ಮನ್ಪೆ?
ಅವು ಪೂತ ಗಿಡ ಇತ್ತಿನ ಮಲ್ಲಿಗೆ ಗಿಡ ಇತ್ತಲ್ಲ.
ಹ್ಮ್.
ಅವೇನಿಗೆ ಪಾಡು.
ಹ್ಮ್.
ದೆತ್ತು ದೀಪೇರು ಬೇರೆ ತುಂಡಾನ ಮಲ್ತುದು.
ಹ್ಮ್.
ಇಜ್ಜಿಂದಂಡ ತಾರೆಲಿ ಪೂರ ಪಾಡಲಿ ಬಾರಿ.
ಮಾತ ಗಿಡಕ್ಲೆಗ್ ಪಾಡು.
ಪಾಡಲಿ.
ಮುಲ್ಪ ಜಾಸ್ತಿ ಅದು ಕಂಗದ ಗಿಡ ಉಂಡು, ಐಕ್ಲ ಪಾಡುವ.
ಪಾಡುವೆ ನಾನು.
ಬೊಕ್ಕ ಎಂಕಲ್ನ ಅಜ್ಜಿಲಡ್ಲ ಅಂಚನೆ ತುಂಟಂದಿ ಅಂತೀರಿ ಎಂಕುಲು ಎಲ್ಲೇ ಇತ್ತ ಅದಾಗ ಆ, ಆ ಟೈಮ್ ಆ ಮಣ್ಣು ಎಂಕುಲು ಪೂತದ ಐಕ್ ಮತ್ತೆ ಯೂಸ್ ಮಂತೊಂದಿತ್ತು. ಅವು ಮಸ್ತ್ ಐಕ್ ಏನ ಪ್ರೋಟೀನ್ ತಿಕ್ಕೊಂಡು. ಹ್ಞೂ, ಗೊತ್ತಣ್ಣತ ನಿಕ್ಲೆಗ್ ತುಂಟನೆ ಎಂಚ ದೀಪುನು ಒಂದು. ನನಲ ನಿಕ್ಲೆಗ್ ಐತ ಬಗ್ಗೆ ನನಲ ರಿಸರ್ಚ್ ಬೋರ್ಡ್ ಉಂದಾಂಡ, ರಿಸರ್ಚ್ ಬೋರ್ಡ್ ಅಂಡ ಮನ್ಪರೆ ಉಂಡುಂದಾಂಡ ನಿಕುಲು ಮೇರೇನು ಕಾಂಟ್ಯಾಕ್ಟ್ ಮನ್ಪೊಲಿ. ಬೇರೆ ಐತ ಬಗ್ಗೆ ಡೀಪ್ ಆದ ನಿಕ್ಲೆಗ್ ಮನ್ಪೆ. ಇನಿಕ್ ಯಾವ್ದು ಪಂಡ ಎಂಗ್ಲೆ ಪೊರ್ತಾಂಡೆ. ನಮ್ಮ ಪೊಯ್ ನನ್ನ ಪೊಯ್ ಪೊಯ್ ಪೊಯ್. ಏತ್ ಶೋಕುದ ನೇಚರ್ ತುಲೆ. ಬಟ್ ನೆಟೆ ವೆಹಿಕಲ್ ಪೋಪುನ ಮಾತ್ರ ಸಾದಿ ಆಂಡ ಆಂಡ ಮಾತ್ರ ದಾದಾಪುಂಡು ಪಂಡ ಎಡ್ಡೆ ನಮಕ್ ಈಸಿ ಆಪುಂಡು ಮಾತ್ರ.
ಎಡ್ಡೆ ಆಪುಂಡು.
ಈ ಗಿಡ ಮರ ಮಾತ ಪೋಪುಂಡು. ಅಪಗ ಫುಲ್ ದಾಲ ತೂವರೆ ದಿಕ್ಕು ಜಿತ್ತೆ ತುಲೆ ನಮಕ್ ಈತ್ ಗ್ರೀನರಿ ಮಾತ ತೂವರೆ ದಿಕ್ಕುಂಡದ. ಬೊಕ್ಕ ಮಾತ್ರ ಮ ರೋಡ್ ಆಂಡ ಉಂದು ಮಾತ ದಾಲ ಇಪ್ಪುಜಿ. ಇತ್ತೆ ಮಾತ್ರ ಆ, ಮರ ಮಟ್ಟ ಉಪ್ಪುಂಡು ಆಂಡ ಆತಿಪ್ಪುಜಿ ಇಂದು. ಇತ್ತೆ ಇತ್ತೆ ತುಲೆ ನಮಕ್ ದೊಂಬುಗುಲ ಒಂತೆ ತಂಪಾಪುಂಡು ಪೋಯರೆ ಮಾತ. ಇತ್ತೆ ಎಂಕ್ ಡೌಟು ಒಂಜಿ ಸೌಂಡ್ ಕೇನೊಂದುಂಡು ಎದುರುಡು. ಮೇ ಬಿ ಅವು ಪಜಿರ್ ದೆಪ್ಪುನ ಮಿಷಿನ್ ಆದಿಪ್ಪು ತುಕ.
ಅಂದು ಪಜೀರ್ ದೆಪ್ಪುನ ಮಿಷಿನ್ ಫುಲ್ ಕ್ಲೀನ್ ಮಂತೊಂದುಲ್ಲೆರ್. ಎಂಕುಲು ಇಂಚನೆ ನಡ್ತೊಂದು ಬನ್ನಗ ಟೈಮ್ ನಡ್ತೊಂದು ಬನ್ನಗ ಈತ್ ನಡ್ತೊಂದು ಬರ್ಪ ನಡ್ತೊಂದು ಬತ್ತದ ಬೊಕ್ಕ ನಮಕ್ ಮಸ್ತ್ ಬಾಜೆಲ ಆನಗ ಒಂಜಿ ಇಲ್ಲಡ್ ಮಾತ್ರ ಅಕಲ್ನ ಇಲ್ಲದ ಪಿದಯಿಡ್ ಅಕುಲು ನೀರು ದೀದಿಪ್ಪುವೆರ್. ಪಂಡ ಜಾತ್ರೆ ನಡ್ತೊಂದು ಬರ್ಪಿನಕ್ಲೆಗ್ ನೀರು ಬೋಡಾವು ಪಂದ್ ಅವು ಇಲ್ಲ ನಿಕ್ಲೆ ಈ ಇಲ್ಲ ಮುಲ್ಪ ಅಕುಲು ನೀರು ದೀಪೆರ್. ಸೊ ಉಂದೊಂಜಿ ಅಕಲ್ನ ಎಲ್ಯ ಸೇವೆ ಇಂದ್ ಪನೊಲಿ. ಇತ್ತೆ ನಮ ನಡ್ತೊಂದು ಬತ್ತಿನೆಟ್ ನಮ್ಮ ಕೊಬ್ಬು ಮಾತ ಏತ್ ಕರಂಡು. ಒಂಜಿ ಲೆಕ್ಕಡ್ ವೆಹಿಕಲ್ ಇಜ್ಜಿಂಡನೆ ಎಡ್ಡೆ ಅಂದ್ ನಡ್ತೊಂದು ಬತ್ತುಂಡನೆ ಎಡ್ಡೆ. ದಾಯೆ ಪಂಡ ನಮ್ಮ ಹೆಲ್ತ್ಗ್ಲ ಎಡ್ಡೆ, ಅಂಚನೆ ನಮ್ಮ ನೇಚರ್ಲ ನಮ ಸೇವ್ ಮನ್ಪೊಲಿ. ಇಜ್ಜಿಂಡ ಪೂರ ನ ಏನಪ್ಪ ಲಾಸೆ, ನೇಚರ್ಲ ಲಾಸ್, ನಮ್ಮ ಹೆಲ್ತ್ಲ ಲಾಸ್. ಐಡ್ದ್ ಇಂಚನೆ ಇತ್ತುಂಡನೆ ಬೆಟರ್. ಮುಲ್ಪ ಬನ್ನಗ ಒಂಜಿ ಧೂಮಾವತಿ ದೇವೆರ್ನ ಒಂಜಿ ಗುಡಿ ತೂವರೆ ತಿಕ್ಕುಂಡು. ನೆತ್ತ ಬರಿಟೆ ಆಮೇಟ್ ಏಪಲ ನಡ್ತೊಂದು ಬನ್ನಗ ಒಂಜಿ ಕೈ ಮುಗಿದ್ ಬೊಕ ಪೋಪುನು. ಅಲ್ಪ ಒಂಜಿ ದೇವಸ್ಥಾನ ಉಂಡು, ಅವು ನಿಕ್ಲೆಗ್ ನೆಕ್ಸ್ಟ್ ಯಾನ್ ಮಿನಿ ತೂಪಾವೆ. ಅಲ್ಪ ಒಂಜಿ ದೇವಸ್ಥಾನ ಉಂಡು, ಈಶ್ವರ ದೇವಸ್ಥಾನ. ಮುಲ್ಪ ಜಾಸ್ತಿ ತೂವರೆ ತಿಕ್ಕುನು ಕಂಗದ ತೋಟನಿದೆ. ಹ್ಮ್ ಇತ್ತೆ ಕೊಡಿ ಏರ್ದಿನ ಅಂಚಾದ್ ಜನ ಆತಿಜ್ಜಿ ನಡ್ತೊಂದು ಬರ್ಪಿನಕುಲು. ಇಜ್ಜಿಂಡ ಏಪಲ ಜನ ಇಪ್ಪುವೆರ್. ಜಾತ್ರೆದ ಟೈಮ್ ಮಸ್ತ್ ತಿಕ್ಕುವೆರ್ ನಡ್ತೊಂದು ಪೋನಗ ಜನ. ಜಾತ್ರೆ ಟೈಮ್ ಗೊತ್ತಾಪುಜತ ನಮಕ್ ನಡ್ತೊಂದು ಬತ್ತಿನ. ಇತ್ತೆ ಆಂಡ ರಡ್ಡೇ ಜನ ಇಪ್ಪುನು ಎಂಕುಲು, ಅಂಚಾದ್ ದೂರ ಮೇನ್. ಜಾತ್ರೆದ ಟೈಮ್ ದಾದ ಮೊಕುಲು ನಮ್ಮ ಮಾತ ಕಸಿನ್ ನಕುಲು ಮಾತ ಇಪ್ಪುವೆರ್, ಅಂಚಾದ್ ಗೊತ್ತಾಪುಜಿ. ಪಾತೆರೊಂದು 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 ಪೋನಗ ಖುಷಿ ಆಪುಂಡು. ಆ ದಿನ ಅಂತೂ ಖುಷಿ ಆಪುಂಡು. ಮಾತೆರ್ಲ ತಿಕ್ಕುವೆರ್ ಒಟ್ಟಿಗೆ ಪೋಪುನ ಗಮ್ಮತ್ ಆಪುಂಡು. ಅವೇ ಜಾತ್ರೆದ ಒಂಜಿ ವೀಡಿಯೋ ನಿಕ್ಲೆ ಪಾಡುವೆ, ಅಪಗ ನಮ ತೂವೊಲಿ ಆ ವೀಡಿಯೋಡ್ ಏತ್ ಜನ ಇಪ್ಪುವೆರ್ ಅಂದ್. ಫೈನಲಿ ಕೈತಲ್ ಕೈತಲ್ ಆಯ ಎಂಕುಲು ದೇವಸ್ಥಾನದಡೆಗ್. ಹಾಂ, ಇತ್ತೆ ಚೆಂಡುದ ಕಂಡ ನಮ್ಮ ನಮಕ್ ಫಸ್ಟ್ ತೂವರೆ ತಿಕ್ಕುನು ಚೆಂಡುದ ಕಂಡ. ಮುಲ್ಪ ಇತ್ತೆ ಖಾಲಿ ಉಂಡು. ಜಾತ್ರೆದಪಗ ಫುಲ್ ಏನಿಪ್ಪುಂಡಮ್ಮ ಫುಲ್ ಸರ್ಕಸ್ ಮಾತ ಇಪ್ಪುಂಡು. ಅಪಗ ಮುಲ್ಪ ಜನನೇ ಜನ. ಅವು ವೀಡಿಯೋ ನಿಕ್ಲೆ ತೋಜ್ಪಾವೆ ನೆಕ್ಸ್ಟ್ ದ ವ್ಲಾಗ್. ಮಲ್ಲ ಕಂಡ, ಈ ಕಂಡಡ್ ಚೆಂಡು ಗೊ ಗೊಬ್ಬುನು.
ಮಾತ ಸರ್ಕಸ್ಗೆ ರೆಡಿ ಮನ್ಪೆರೆ ಮಾತ ಕನತ್ ದೀದೆರ್. ದೇವಸ್ಥಾನ ಕೈತಲ್ ಕೈತಲ್ ಕೈತಲಾಯ. ಪೊಳಲಿ ದೇವಸ್ಥಾನ ಕೊಡಿಯೇರ್ದುಂಡು ಕೊಡಿಯೇರ್ದುಂಡು ಇನಿ ಕೊಡಿಯೇರ್ನಿ. ಇದು ಇನಿ ಕೊಡಿಯೇರ್ನಿ ಏಪ್ರಿಲ್ ಪದ್ರಾಡೆಕ್ ಎಂಡ್ ಜಾತ್ರೆದ. ದೇವಸ್ಥಾನದ ಪಿದಯಿದ ದೃಶ್ಯ. ದೀಪ ಮಾತ್ರ ರೆಡಿ ಮಾಡ್ತಾ. ಅಂಗಡಿದ ಸಾಲು ಸಾಲು. ಇತ್ತೆ ಕರ್ಮು ಜ್ಯೂಸು ಪರ್ರೆ ಅಂದ್ ಬತ್ತ. ಐಡ್ ಬೊಕ್ಕ ನಿಕ್ಲೆ ಗೊತ್ತುಂಡು ಎನ್ನ ಫೇವ್ರೇಟ್ ಚರ್ಮುರಿ ತಿನ್ರೆ ಅಂದ್ ಬತ್ತೆ. ಚರ್ಮುರಿ ಆಯ್ ಬೊಕ್ಕ ಅಮ್ಮ ಪಂಡೇರ್ ಐಸ್ ಕ್ರೀಮ್ ತಿನ್ಕ ಬಂದು ಐಸ್ ಕ್ರೀಮ್ಲ ತಿಂಡ. ಫೈನಲಿ ಬತ್ತ ಎಂಕುಲು ಐಸ್ ಕ್ರೀಮ್ ತಿನ್ನೊಂದುಲ್ಲ. ಚೊಕೊಬಾರ್ ಚೊಕೊಬಾರ್.
ಬಲೆ ಬಲೆ ಐಸ್ ಕ್ರೀಮ್ ತಿನ್ನಿ.
ಕತ್ತಲೆ ಅನ್ಸದು.
ಬೇಗ ಬಂದಾಡಿ.
ಹ್ಞೂ, ಬೇಗ ಬಿದಾಡಿಯ. ಬೊಕ್ಕ ಎಂಚಾಂಡ್ ಇನಿತ ಟೆಂಪಲ್ ರನ್ ಎಂಚಾಂಡ್? ಎಡೆ ಬಯ್ಯದ ಪೊರ್ತುಗು ನಿಜ ಈ ಟೈಮ್ ಇಡ ದೇವಸ್ಥಾನ ಮತ್ತೆ ಬರೋಡು ಖುಷಿ ಆಪುಂಡು. ಒಂಜಾ ಕಾಂಡೆ ಪುಲ್ಯ ಕಾಂಡೆ ಅಂಚ ಒಂಜಿ ಏಳು ಗಂಟೆಗೆ ಅಂಚ ನಿಕುಲು ದೇವಸ್ಥಾನ ಪೋಡು, ಒಂಜ ರಾ ಬಯ್ಯದ ಪೊರ್ತು ಪೋಡು. ಅಪಗ ದಾಯೆ ಆ ಪೊರ್ತು ಪೋಡು ಪಂಡ ಜನ ಪೂಜೆ ಅಂಚ ಅದು ನಮಕ್ ಕರೆಕ್ಟ್ ಅದು ದೇವೆರ್ನ ದೇವೆರ್ನ ದರ್ಶನ ಎಲ್ಲ ತಿಕ್ಕುಂಡು. ಬೊಕ ಒಂಚೂರು ಕುಲ್ಲುದು ಅಲ್ಪ ಬರುದು ಕರೆಕ್ಟ್ ಅದು. ಸೊ ಆ ಟೈಮ್ ನಮ್ಮ ದೇವಸ್ಥಾನ ಪೋಂಡ ಎಡ್ಡೆ. ಮಾತ ದೇವೆರ್ನ ದರ್ಶನ. ನಾನು ಇಲ್ಲಡೆ ಪೋಪುನ ಬಾಕಿ. ಎಂಕುಲು ಎಕಡ್ದಲ್ಕನಿ.
ಜಾತ್ರೆ ಬಪ್ಪಗ ನಮ್ಮ ಪುಲಾಯಿ ಹೋದ್ರೆ ರಶ್ ಇಪ್ಪುನದ ಎಡ್ಡೆ.
ಎನಿತ ಈ ವಿಡಿಯೋ ನಿಕ್ಲೆಗ್ ಇಷ್ಟ ಆದಿಪ್ಪು ಅಂದೆನ್ವೆ. ಇಷ್ಟ ಆದಿತ್ತುಂಡ ಪ್ಲೀಸ್
ಪ್ಲೀಸ್
ಲೈಕ್ ಮನ್ಪ್ಲೆ, ಕಮೆಂಟ್ ಮನ್ಪ್ಲೆ, ಬೊಕ್ಕ ಸಬ್ಸ್ಕ್ರೈಬ್ ಮನ್ಪ್ಲೆ. ಇಂಚನೆ ಫಾಲೋ ಮಂತೊಂದು ಪ್ಲೇ. ನಮ್ಮ ತಿಕ್ಕಗ next the vlog. Until then, take care, bye bye.